ಹೆಮ್ಮೆ ಪಡುವಂತ ದಾಸ ಶ್ರೇಷ್ಠರಲ್ಲಿ ಶ್ರೇಷ್ಠರಾದಂಥ ಕನಕದಾಸರ ಜಯಂತಿ ಇವತ್ತು ನಾವು ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಬಹಳಷ್ಟು ಕುಲ ಕುಲ ಎಂದು ಹೊಡೆದಾಡಿದ್ವಿ ಅಂತ ಹೇಳಿ, ಎಲ್ಲ ಕುಲಗಳು ಒಂದೇ. ನಮ್ಮ ಎಲ್ಲಿ ಇದು ಮಾಡ್ತಾರೋ, ಜನ್ಮ ಕೊಡ್ತಾರೋ ಅಲ್ಲೇ ಎಲ್ಲರೂ ಉಡೋದು. ಆಯ್ತು, ನಮಗೆ ಕುಲ ಅಂತ ಫಸ್ಟ್ ನಾವು ಗೊತ್ತಿರಲ್ಲ. ಆದ್ರೆ ಗೊತ್ತಿದ ಮೇಲೆ ನಾವು ಕುಲ ಅಂತೇಳಿ ಹೊಡೆದಾಡ್ತಿರ್ತೀವಿ. ಅದು ಬೇಡ ಅಂತೇಳಿ ಅವರು ಕೊಟ್ಟಿದ್ದಾರೆ. ಅಹಂ ಅಂತೇಳಿ ಮನುಷ್ಯರಲ್ಲಿ ಅಹಂನ ಬಿಟ್ಟು ಹೋದ್ರೆ ಮಾತ್ರ ಮುಕ್ತಿ ಸಿಗುತ್ತೆ ಅಂತೇಳಿ ಅವರು ವಚನಗಳಲ್ಲಿ ಹೇಳ್ತಾರೆ. ಬಹಳ ಅಂದ್ರೆ ಎಷ್ಟು ಶ್ರೇಷ್ಠವಾದಂತ ಕೃಷ್ಣನ ಭಕ್ತ ಅಂತಂದ್ರೆ, ಆ ಕೃಷ್ಣನಿಗೆ ಆತನ ಒಂದು ಭಕ್ತಿ ಗೀತೆಗಳನ್ನ ನೋಡಿ ಒಂದು ತಿರುಗೇ ಬಿಡ್ತಾನೆ ಕೃಷ್ಣ. ಅಷ್ಟೊಂದು ಭಕ್ತಿ ಇರುವಂತ ಕನಕದಾಸರ ಜಯಂತಿ ನಾವು ಬಹಳ ಭಕ್ತಿ ಶ್ರದ್ಧೆಯಿಂದ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕನಕದಾಸರ ಒಂದು ಶುಭಾಶಯಗಳನ್ನ, ಜಯಂತಿ ಶುಭಾಶಯಗಳು ಹೇಳ್ತಾ, ಪ್ರತಿಯೊಬ್ಬರು ಇವರು ಕುರುಬರೊಂದೇ ಮಾಡೋದಲ್ಲ ಇದು, ಇಡೀ ನಮ್ಮ ಸಮಾಜ, ಹಿಂದೂ ಸಮಾಜ ಮಾಡೋ ಒಂದು ಹಬ್ಬ ಇದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.